ಎಲ್ಲರಿಗೂ ನಮಸ್ಕಾರ. Sathyapriya KGL 621 ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮ ಪ್ರೋತ್ಸಾಹ ಹೀಗೆ ಮುಂದುವರಿಯಲಿ ಹಾಗೂ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಜನಪ್ರಿಯ ಗಾದೆಗಳು ಭಾಗ 1, 2, 3, 4ರಲ್ಲಿ ಈಗಾಗಲೇ ನೋಡಿರಬಹುದು. ಅದೇ ರೀತಿ ಇಂದು ಜನಪ್ರಿಯ ಗಾದೆಗಳ ಭಾಗ 5ನ್ನು ನಿಮಗೆ ನಾನು ತಿಳಿಸಲು ಇಷ್ಟಪಡುತ್ತೇನೆ. ಬನ್ನಿ, ಈ ಜನಪ್ರಿಯ ಗಾದೆಗಳ ಭಾಗ 5 ನೋಡೋಣ. ಜನಸೇವೆಯೇ ಜನಾರ್ದನ ಸೇವೆ. ಹೌದು, ಜನರ ಸೇವೆಯನ್ನು ಮಾಡಿದರೆ ನಾವು ಆ ಪರಮಾತ್ಮ ಪರಶಿವನ ಜನಾರ್ದನ ಸೇವೆ ಮಾಡಿದಂತೆ. ಕಡು ಬಡವರು ಅವರಿಗೆ ನಾವು ಎಲ್ಲ ರೀತಿಯ ಸೇವೆಯನ್ನು ಮಾಡಬೇಕು. ಯಾವುದೇ ರೀತಿಯ ಪ್ರತಿಫಲವನ್ನು ಬಯಸದೆ ನಾವು ಜನರಿಗೆ ಸೇವೆಯನ್ನು ಮಾಡಿದರೆ ಆ ಜನಾರ್ದನ ನಮ್ಮ ಪರಮಶಿವ ಒಪ್ಪುತ್ತಾನೆ ನಮಗೆ. ಹಾಗೆಯೇ ಈ ಜನರ ಸೇವೆಯನ್ನು ಮಾಡುವುದರಿಂದ ನಾವು ಪರಮೇಶ್ವರನ ಒಂದು ಕೃಪೆಗೆ ಪಾತ್ರರಾಗುತ್ತೇವೆ. ಆದುದರಿಂದ ನಮ್ಮ ಕೈಯಲ್ಲಿ ಅಧಿಕಾರ ಇದ್ದಾಗ ನಾವು ಆದಷ್ಟು ಜನರ ಸೇವೆಯನ್ನು ಮಾಡಬೇಕು, ಜನರಿಗೆ ಒಳಿತನ್ನು ಮಾಡಬೇಕು. ಜನರನ್ನು ಒಳಿತು ಮಾಡಿದರೆ ಆ ದೇವರು ಮೆಚ್ಚುತ್ತಾನೆ. ಜನರಲ್ಲಿ ನಾವು ಆ ಜನಾರ್ದನನ್ನು ಕಾಣಬೇಕು. ಆ ಸಮಯದಲ್ಲಿ ಜನಸೇವೆಯೇ ಜನಾರ್ದನ ಸೇವೆ ಎಂಬುವ ಈ ಒಂದು ಗಾದೆ ನಮಗೆ ನೆನಪಿಗೆ. ನಾಯಿಯನ್ನು ಸಿಂಹಾಸನದ ಮೇಲೆ ಕೂಡಿಸಿದರೂ ಅದು ಎಲುಬು ಕಡಿಯುವುದು ಬಿಟ್ಟೀತೆ. ಹೌದು, ಈ ಗಾದೆ ಕೆಲವು ಸಮಯ ನಮಗೆ ಜ್ಞಾಪಕಕ್ಕೆ ಬರುತ್ತದೆ. ಯಾರೋ ಒಂದು ವ್ಯಕ್ತಿಗೆ ಅಧಿಕಾರ ಬಂದರೆ ಅಹಂಕಾರದಿಂದ ಮೆರೆಯುತ್ತಾನೆ. ಆದರೆ ಆ ಅಧಿಕಾರವನ್ನು ದುರುಪಯೋಗ ಪಡಿಸಿಕೊಳ್ಳುತ್ತಾನೆ. ಜನರಿಗೆ ಅನುಕೂಲ ಮಾಡುವುದನ್ನು ಬಿಟ್ಟು ತನಗೆ ಬೇಕಾದ ಹಾಗೆ ತನ್ನ ಆಸ್ತಿಯನ್ನು ಬೆಳೆಸಿಕೊಳ್ಳುತ್ತಾನೆ, ದುರಹಂಕಾರವನ್ನು ಪಡೆಯುತ್ತಾನೆ. ಎಷ್ಟೇ ಅಧಿಕಾರ ಬಂದರೂ ಅವನು ಈ ಮೊದಲು ಅವನು ಯಾವ ರೀತಿ ಇದ್ದ ಅದೇ ರೀತಿ ಅವನು ಇರುತ್ತಾನೆ ಹಾಗೂ ಜನರಿಗೆ ಅನುಕೂಲ ಮಾಡುವುದನ್ನೇ ಬಿಡುತ್ತಾನೆ. ಆ ಒಂದು ಸಮಯದಲ್ಲಿ ನಾಯಿಯನ್ನು ಸಿಂಹಾಸನ ಮೇಲೆ ಕುಳಿತರೂ ಅದಕ್ಕೆ ಎಲುಬಿನ ಆಸೆಯೇ ಇರುತ್ತದೆ. ಅಧಿಕಾರ ಬಂದಾಗ ಅವನು ಎಲ್ಲರಿಗೂ ಸಹಾಯ ಮಾಡುವುದು, ಒಳ್ಳೆಯತನದಿಂದ ಅಭಿವೃದ್ಧಿಪಡಿಸುವುದು ಅದು ಇರಬೇಕು. ಬಡವರಿಗೆ ಸಹಾಯ ಮಾಡಬೇಕು. ಅದನ್ನು ಬಿಟ್ಟು ಅವನು ಏನು ಮಾಡುತ್ತಾನೆ? ದುರಹಂಕಾರದಿಂದ ತನ್ನ ಕೆಟ್ಟ ಕೆಲಸಗಳು, ತಾನು ಏನು ಮೊದಲು ಮಾಡುತ್ತಿದ್ದನೋ ಅದನ್ನೇ ಮತ್ತೆ ಮಾಡುತ್ತಾನೆ. ಅಧಿಕಾರ ಬಂದಾಗಲೂ ಅದನ್ನು ದುರುಪಯೋಗ ಮಾಡಿಕೊಂಡು ಅವನು ಮತ್ತೆ ತನ್ನ ಹಿಂದಿನ ಕೆಲಸಗಳನ್ನೇ ಮಾಡುತ್ತಾನೆ. ಕಳ್ಳತನ ಮಾಡುವುದು, ಮೋಸ ಮಾಡುವುದು, ದುಡ್ಡು ಹೊಡೆಯುವುದು, ಲಂಚ ತೆಗೆದುಕೊಳ್ಳುವುದು, ಹೀಗೆ ಅನೇಕ ದುರುಪಯೋಗ ಕೆಲಸಗಳನ್ನು ಮಾಡುತ್ತಾನೆ. ಆ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಅಂದರೆ ನಾಯಿಯನ್ನು ಸಿಂಹಾಸನದ ಮೇಲೆ ಕುಳಿಸಿದರೂ ಅದು ಕೆಳಗೆ ಏನು ಇರುತ್ತೆ ಕೆಟ್ಟದ್ದು ಅಂದರೆ ಎಲುಬು, ಮಾಂಸದ ತುಂಡು ಏನಾದರೂ ಇದ್ದರೆ ಅದನ್ನು ತಿನ್ನಲು ನೋಡುತ್ತಾ ಇರುತ್ತೆ ಎಂಬುವ ಈ ಗಾದೆ ಈ ಒಂದು ಸಂದರ್ಭದಲ್ಲಿ ನಮಗೆ ನೆನಪಿಗೆ ಬರುತ್ತೆ. ಹೇಳಿಕೊಟ್ಟ ಮಾತು ಕಟ್ಟಿಕೊಟ್ಟ ಬುತ್ತಿ ಎಷ್ಟು ದಿನ ಇರುವುದಿಲ್ಲ. ಅಂದರೆ ಹೇಳಿಕೊಟ್ಟ ಮಾತು ಎಂದರೆ ಸುಳ್ಳು ಹೇಳುತ್ತಾ ಬಂದರೆ ಅದು ಹೆಚ್ಚು ದಿನ ನಿಲ್ಲುವುದಿಲ್ಲ. ಹೇಗೆ ನಾವು ಬುತ್ತಿಯನ್ನು ಕಟ್ಟಿಕೊಂಡು ಯಾವುದಾದ್ರೂ ಊರಿಗೆ ಹೋದರೆ ಆ ಬುತ್ತಿ ಎಷ್ಟು ದಿನ ಇರುತ್ತೆ? ಒಂದು ದಿನ, 2 ದಿನ, 3 ದಿನ, ಆ ನಾಲ್ಕನೇ ದಿನ ಅದು ಅಳಿಸು ಹೋಗುತ್ತೆ. ಅದೇ ರೀತಿ ಸುಳ್ಳು ಹೇಳಿದರೆ ಹೆಚ್ಚು ದಿನ ಅದು ಇರುವುದಿಲ್ಲ. ಸತ್ಯವೇ ಯಾವಾಗಲೂ ನಡೆಯುವುದು, ಸತ್ಯಮೇವ ಜಯತೆ ಎಂದು ಹೇಳುತ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಸುಳ್ಳು ಹೇಳು ಬದುಕುವುದವನು ಎಷ್ಟು ದಿನ ಅಂತ ಅವನು ಸುಳ್ಳು ಹೇಳಿಕೊಂಡು ಬದುಕಲು ಸಾಧ್ಯ ಹೇಳಿ? ಒಂದು ದಿನ, 2 ದಿನ, 3 ದಿನ, ನಾಲ್ಕು ದಿನ ಅವನ ಸುಳ್ಳು ಬಯಲಾಗುತ್ತೆ. ಆಗ ಜನರು ಎಲ್ಲರೂ ಅವನನ್ನು ನೋಡಿ ನಗುತ್ತಾರೆ. ಅದೇ ರೀತಿ ಈ ಒಂದು ಸಮಯದಲ್ಲಿ ಇಂತಹ ಒಂದು ಗಾದೆ ನೆನಪಿಗೆ ಬರುತ್ತದೆ. ಹೇಳಿಕೊಟ್ಟ ಮಾತು ಅಂದರೆ ಸುಳ್ಳು, ಕಟ್ಟಿಕೊಟ್ಟ ಬುತ್ತಿ. ಬುತ್ತಿ ಅಂದರೆ ನಾವು ಏನಾದರೂ ತಿನ್ನಲು ತೆಗೆದುಕೊಂಡು ಹೋಗುತ್ತೇವಲ್ಲ, ಬೇರೆ ಊರಿಗೆ ಹೋದಾಗ ಅದನ್ನು ಬುತ್ತಿ ಎಂದು ಹೇಳುತ್ತಾರೆ. ಅದು ಒಂದು ದಿನ 2 ದಿನ ಇರುತ್ತೆ, ಮೂರನೇ ದಿನಕ್ಕೆ ಅಳಿಸು ಹೋಗುತ್ತೆ. ಅದೇ ರೀತಿ ಸುಳ್ಳು ಹೇಳಿದ್ದು ಹೆಚ್ಚು ದಿನ ನಿಲ್ಲುವುದಿಲ್ಲ. ಅಂತಹ ಸಮಯದಲ್ಲಿ ಈ ಒಂದು ಗಾದೆ ನೆನಪಿಗೆ. ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ. ಇದೊಂದು ಜನಪ್ರಿಯ ಗಾದೆ. ಹೌದು, ಹನಿ ಹನಿ ಅಂದರೆ ಸ್ವಲ್ಪ ಸ್ವಲ್ಪನೇ ಸೇರಿದರೆ ಅದು ಒಂದು ದಿನ ಒಂದು ಬಳ್ಳ ಅಂದರೆ ಒಂದು ದೊಡ್ಡ ಒಂದು ಶೇಖರಣೆ ಆಗುತ್ತೆ ಎಂದು ಇದರ ಅರ್ಥ. ಇದರ ಅರ್ಥ ಏನೆಂದರೆ, ನಾವು 1 ರೂಪಾಯಿ 2 ರೂಪಾಯಲ್ಲಿ ಏನಾಗುತ್ತೆ ಎಂದು ನಾವು ಅಸಡ್ಡೆ ಮಾಡಿದರೆ ಆ 1-2 ರೂಪಾಯಿ ಸೇರಿಸ್ತಾ ಹೋದರೆ ಅದು 100 ರೂಪಾಯಿ ಆಗುವುದು. 100 ರೂಪಾಯಿಗೆ 1 ರೂಪಾಯಿ ಕಡಿಮೆ ಇದ್ದರೂ ಅದು 100 ರೂಪಾಯಿ ಆಗಲು ಸಾಧ್ಯವಿಲ್ಲ. ಅದೇ ರೀತಿ ನಾವು ಸ್ವಲ್ಪ ಸ್ವಲ್ಪ ಹಣವನ್ನು ಕೂಡಿ ಇಟ್ಟರೇ ಅದು ಮುಂದೆ ನಮ್ಮ ಭವಿಷ್ಯಕ್ಕೆ ಅದು ಸಹಾಯವಾಗುತ್ತೆ. ಅದನ್ನು ಬಿಟ್ಟು ಹಣ ಇದ್ದಾಗ ಸಿಕ್ಕಾಪಟ್ಟೆ ಖರ್ಚು ಮಾಡಿಕೊಂಡು, ಇಲ್ಲದ ಶೋಕಿಯನ್ನು ಮಾಡಿಕೊಂಡು, ಎಲ್ಲವನ್ನು ಕಳೆದುಕೊಂಡು ನಂತರ ನಾವು ಯೋಚನೆ ಮಾಡಿದರೆ ಏನು ಫಲ? ಅದರಿಂದ ಹನಿ ಹನಿ ಗೂಡಿದರೆ ಹಳ್ಳ, ತೆನೆ ತೆನೆ ಗೂಡಿದರೆ ಬಳ್ಳ. ಅಂದರೆ ನಾವು ಒಂದೊಂದು ಕಾಳನ್ನು ಸೇರಿಸಿದ ಹಾಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಹಣವನ್ನು ಸೇರಿಸಬೇಕು. ಸೇರಿಸಿದಾಗ ಅದು ಕೊನೆಗೆ ಒಂದು ದೊಡ್ಡ ಮೊತ್ತವಾಗುವುದು. ಅದೇ ರೀತಿ ಈ ಒಂದು ಗಾದೆ ಆ ನೆನಪಿಗೆ ಬರುತ್ತೆ. ಹನಿ ಗೂಡಿದರೆ ನೀರು ಒಂದು ಹಳ್ಳದಲ್ಲಿ ತುಂಬುತ್ತೆ. ಹಾಗೆ ತೆನೆ ತೆನೆ ಗೂಡಿದರೆ ಬಳ್ಳ. ತೆನೆಗಳನ್ನು ಕಾಳುಗಳನ್ನು ಸೇರಿಸ್ತಾ ಹೋದರೆ ಒಂದು ಬಳ್ಳವಾಗುವುದು. ಇದೇನು ಒಂದು ತೆನೆಯಿಂದ ಏನಾಗುತ್ತೆ, ಎರಡು ತೆನೆಯಿಂದ ಏನಾಗುತ್ತೆ ಅಂದರೆ ಆ ಕಾಳು ನಮಗೆ ಒಂದು ಬಳ್ಳದಲ್ಲಿ ಸೇರುವುದೇ ಇಲ್ಲ. ಆದ್ದರಿಂದ ಈ ಒಂದು ಅರ್ಥ ಏನೆಂದರೆ, ನಾವು ಸ್ವಲ್ಪ ಸ್ವಲ್ಪ ಹಣ ಕೂಡಿ ಹಾಕಿದರೆ ಮುಂದೆ ನಮ್ಮ ಭವಿಷ್ಯಕ್ಕೆ ಅದು ಸಹಾಯ ಆಗುತ್ತೆ ಎಂದು ಈ ಒಂದು ಗಾದೆಯ ಅರ್ಥ. ಎಲ್ಲರಿಗೂ ಗೊತ್ತಿರುವ ಇದೊಂದು ಗಾದೆ, ಅಳೋ ಹೆಂಗಸನ್ನು ನಂಬಬಾರದು, ನಗೋ ಗಂಡಸನ್ನು ನಂಬಬಾರದು. ಹೌದು, ಅಳೋ ಹೆಂಗಸು ಅಂದರೆ ಸುಮ್ಮ ಸುಮ್ಮನೆ ಅಳುವುದು, ಅರ್ಥವಿಲ್ಲದೆ ಸುಮ್ಮನೆ ಸುಮ್ಮನೆ ಅಳುವುದು. ಒಳಗೆ ಏನೋ ಒಂದು ಕೆಟ್ಟ ಒಂದು ಸ್ವಭಾವ ಇರುತ್ತೆ ಹೆಂಗಸಿನಲ್ಲಿ, ಆದರೆ ನಾಟಕ ಮಾಡುವುದು, ಸುಮ್ಮನೆ ಸುಮ್ಮನೆ ಅಳುವುದು. ಅಳುವುದರಿಂದ ಅವಳಿಗೆ ಒಂದು ಏನೆಂದರೆ ಜನರ ಒಂದು ಸಹಾಯ ಸಿಗಬಹುದು ಎಂದು ಸುಮ್ಮ ಸುಮ್ಮನೆ ಅಳುತ್ತಾಳೆ. ಆದರೆ ಅವಳ ಮನಸ್ಸಿನಲ್ಲಿ ಆ ಹೆಂಗಸನ್ನು ನಂಬಬಾರದೆಂದು ಅರ್ಥ. ಹಾಗೂ ಗಂಡಸರು ಸುಮ್ಮ ಸುಮ್ಮನೆ ನಗುತ್ತಾರೆ, ಅಂದರೆ ಅವರು ಒಳಗಿನ ಮನಸ್ಸಿನಲ್ಲಿ ಅವರಿಗೆ ಕೋಪ ಇರುತ್ತೆ, ಆದರೆ ನೋಡಲು ಸುಮ್ಮನೆ ನಗುತ್ತಾರೆ. ಆದುದರಿಂದ ಅಂತಹ ಗಂಡಸನ್ನು ನಂಬಬಾರದು ಎಂಬುದು ಈ ಗಾದೆಯ ಅರ್ಥ. ಅಂದರೆ ಅಳುವ ಹೆಂಗಸು, ನಗುವ ಗಂಡಸು, ಇವರಿಬ್ಬರನ್ನು ನಂಬಬಾರದು ಎಂಬುದೇ ಈ ಒಂದು ಗಾದೆಯ ಅರ್ಥ. ಚಿನ್ನದ ಸೂಜಿ ಎಂದು ಕಣ್ಣು ಚುಚ್ಚಿಕೊಳ್ಳಬಹುದೇ? ಅಂದರೆ ನಾವು ಒಳ್ಳೆಯ ಪದಾರ್ಥ ಎಂದು ಸಿಕ್ಕಾಪಟ್ಟೆ ನಾವು ತಿನ್ನಲು ಸಾಧ್ಯವೇ? ಸಕ್ಕರೆ ಸಿಹಿಯಾಗಿ ಇರುತ್ತೆ ಎಂದು ನಾವು ಹೊಟ್ಟೆ ತುಂಬ ತಿನ್ನಲು ಸಾಧ್ಯವೇ? ಚಿನ್ನದ ಸೂಜಿ ತುಂಬ ಅಮೂಲ್ಯವಾದದ್ದು. ಹಾಗಂತ ತಿಳಿದು ಚಿನ್ನದ ಸೂಜಿ ಎಂದು ನಾವು ಕಣ್ಣನ್ನು ಚುಚ್ಚಿಕೊಳ್ಳಲು ಸಾಧ್ಯವೇ? ಅದೇ ರೀತಿ ಅದು ಹೆಚ್ಚು ಅಮೂಲ್ಯವಾದರೂ ಅದನ್ನು ಎಷ್ಟು ಬಳಸಬೇಕೋ ಅಷ್ಟನ್ನೇ ಬಳಸಬೇಕು. ಅದೇ ರೀತಿ ನಾವು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಆಹಾರ ಎಂದು ಹೊಟ್ಟೆ ತುಂಬ ತಿಂದರೆ ಅದು ಅಜೀರ್ಣವಾಗಿ ಇಲ್ಲ ಸಲ್ಲದ ಅನಾರೋಗ್ಯಕ್ಕೆ ಈಡಾಗುತ್ತಾರೆ. ಹಾಗೂ ಚಿನ್ನದ ಸೂಜಿ ಅಂದರೆ ನಮ್ಮ ಮಕ್ಕಳು ತುಂಬ ಒಳ್ಳೆಯವರು ಎಂದು ತಿಳಿದು ಅವರಿಗೆ ಸಿಕ್ಕಾಪಟ್ಟೆ ಮುದ್ದಾಗಿ ಬೆಳೆಸಿ ನಂತರ ಅವರು ನಮಗೆ ವಿರುದ್ಧವಾಗಿ ಮಾತಾಡಿದರೆ ನಾವು ಅದನ್ನು ಒಳ್ಳೆಯದು ಎಂದು ಹೇಳಲು ಸಾಧ್ಯವೇ? ಇಲ್ಲ. ಒಳ್ಳೆಯದು ಒಳ್ಳೆಯದೇ, ಕೆಟ್ಟದ್ದು ಕೆಟ್ಟದ್ದೇ. ಅದೇ ರೀತಿ ಚಿನ್ನದ ಸೂಜಿ ಅತಿ ಅಮೂಲ್ಯವಾದದ್ದು ಎಂದು ನಾವು ಕಣ್ಣು ಚುಚ್ಚಿಕೊಳ್ಳಲು ಸಾಧ್ಯವಿಲ್ಲ. ಅದೇ ರೀತಿ ನಮ್ಮ ಮಕ್ಕಳು ಸಹ ಒಳ್ಳೆಯವರಿದ್ದಾಗ ಮಾತ್ರ ಅವರು ಒಳ್ಳೆಯವರು. ಅದನ್ನು ಬಿಟ್ಟು ಕೆಟ್ಟವರು ಇದ್ದಾಗಲೂ ಅವರು ಒಳ್ಳೆಯವರೆಂದು ನಾವು ವಾದ ಮಾಡುವುದು ತಪ್ಪು. ಈ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತದೆ. ಮಡಿಕೆ ಬಾಯಿ ಮುಚ್ಚಬಹುದು, ಜನರ ಬಾಯಿ ಮುಚ್ಚೋಕೆ ಆಗೋದಿಲ್ಲ. ಹೌದು, ನಾವು ಜನರಿಗೆ ಇಲ್ಲ ಸಲ್ಲದ ಊಹೆ ಮಾಡಿಕೊಂಡು ಇಲ್ಲ ಸಲ್ಲದ ಮಾತುಗಳನ್ನು ಅವರು ಎಲ್ಲರ ಹತ್ತಿರ ಹರಡುತ್ತಾರೆ. ಅದೇ ರೀತಿ ನಾವು ಜನರಿಗೆ ಬಾಯಿ ಮುಚ್ಚಲು ಆಗುವುದಿಲ್ಲ. ಮಡಿಕೆ ಇದ್ದರೆ ಮಡಿಕೆಗೆ ನಾವು ಮುಚ್ಚಳವನ್ನು ಹಾಕಿ ಗಟ್ಟಿಯಾಗಿ ಮುಚ್ಚಬಹುದು. ಆದರೆ ಜನರ ಬಾಯಿ ಮುಚ್ಚಲು ಸಾಧ್ಯವೇ? ಇಲ್ಲ ಸಲ್ಲದ ಊಹೆಗಳು ಹಾಗೂ ವಿರುದ್ಧವಾದ ಮಾತುಗಳನ್ನು ಎಲ್ಲ ಕಡೆ ಹೇಳುತ್ತಾ ಬರುತ್ತಾರೆ. ನಾವು ಎಷ್ಟು ಜನರಿಗೆ ಎಂದು ಬಾಯಿ ಮುಚ್ಚಲು ಸಾಧ್ಯ? ಆಮೇಲೆ ಅವರ ಹತ್ರ ನಾವು ಜಗಳ ಆಡಲು ಸಾಧ್ಯವೇ? ಯಾರು ಹೇಳಿದರು, ಎಲ್ಲಿ ಹೇಳಿದರು ಎಂಬುದು ನಮಗೆ ಗೊತ್ತಾಗುವುದಿಲ್ಲ. ಅದೇ ರೀತಿ ಜನರ ಬಾಯನ್ನು ಮುಚ್ಚಲು ಸಾಧ್ಯವಿಲ್ಲ. ಒಂದು ಗಡಿಕೆಯ ಬಾಯನ್ನು ಬೇಕಾದರೆ ಮುಚ್ಚಬಹುದು ಎಂಬುದಾಗ ಈ ಒಂದು ಗಾದೆಯ ಅರ್ಥ.
ಇರುವೆ ಭಾರ ಇರುವೆಗೆ, ಆನೆ ಭಾರ ಆನೆಗೆ. ಅಂದರೆ ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರಿಗೆ ಕಷ್ಟ ಸುಖ ಎಲ್ಲ ಇರುತ್ತದೆ. ಬಡವನಿಗೆ ಅವನಿಗೆ 100-200 ರೂಪಾಯಿ ಸಂಪಾದನೆ ಮಾಡುವುದೇ ಒಂದು ದೊಡ್ಡ ಕಷ್ಟ. ಆದರೆ ಶ್ರೀಮಂತರಿಗೆ ಲಕ್ಷ ಸಂಪಾದನೆ ಮಾಡಿದರೂ ಇನ್ನೂ ಸಂಪಾದನೆ ಕಡಿಮೆಯೇ ಎಂದು ಅವರ ಭಾವನೆ. ಅದೇ ರೀತಿ ಇರುವೆಗೆ ಅದರ ಭಾರವೇ ಅದಕ್ಕೆ ತುಂಬ ದೊಡ್ಡದು. ಅಂದರೆ ಬಡವರಿಗೆ ಇರುವ ಕಷ್ಟ ಅವರಿಗೆ ದೊಡ್ಡದು, ಶ್ರೀಮಂತರಿಗೆ ಅವರಿಗೆ ಇನ್ನೊಂದು ರೀತಿಯ ಕಷ್ಟ ಇರುತ್ತೆ. ಅವರು ಎಷ್ಟು ಸಂಪಾದನೆ ಮಾಡಿದರೂ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ, ಅದು ಕಟ್ಟಿಲ್ಲ, ಇರೋ ಹಣನ ಯಾವ ರೀತಿ ಇಡಬೇಕು, ಆ ಮಕ್ಕಳಿಗೆ ಯಾವ ರೀತಿ ಕೊಡಬೇಕು, ಎಲ್ಲ ಸಾಲ ಸೋಲ ಮಾಡಿರುತ್ತಾರೆ, ಅವರಿಗೆ ಹೇಗೆ ಹಂಚಬೇಕು. ಇದೇ ರೀತಿ ಅವರಿಗೆ ಬಡವನಿಗೆ ಒಂದು ತೊಂದರೆ ಆದರೆ ಶ್ರೀಮಂತರಿಗೆ 100 ತೊಂದರೆ ಇರುತ್ತೆ. ಬಡವನಿಗೆ ಒಂದೇ ಒಂದು ಹಣವನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು ಎಂಬುದು. ಅದೇ ಶ್ರೀಮಂತರಿಗೆ ಸಂಪಾದನೆ ಮಾಡಿದ ಹಣವನ್ನು ಯಾವ ರೀತಿ ಖರ್ಚು ಮಾಡಬೇಕು, ಯಾವ ರೀತಿ ಬಚ್ಚಿಡಬೇಕು, ಯಾವ ರೀತಿ ಬ್ಯಾಂಕಿನಲ್ಲಿ ಇಡಬೇಕು, ಯಾವ ರೀತಿ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು ಎಂಬುದೇ ದೊಡ್ಡ ಚಿಂತೆ. ಆದುದರಿಂದ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಇರುವೆ ಭಾರ ಇರುವೆಗೆ, ಆನೆ ಭಾರ ಆನೆಗೆ. ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದಂತೆ. ಅಂದರೆ ಯಾವುದೋ ಒಂದು ದೊಡ್ಡ ಒಂದು ಕೆಲಸ ಇರುತ್ತೆ, ಆ ಕೆಲಸವನ್ನು ಪೂರ್ತಿ ಮಾಡದೆ ಎಲ್ಲವೂ ಆ ಕೆಲಸದಿಂದ ನಮಗೆ ತೊಂದರೆ ಆದ ಮೇಲೆ ನಂತರ ನಾವು ಆ ಕೆಲಸದ ಕುರಿತು ನಾವು ಯೋಚನೆ ಮಾಡಿದರೆ ಏನು ಪ್ರಯೋಜನ? ಅಂದರೆ ಆ ಒಂದು ಕೆಲಸವನ್ನು ನಾವು ಮೊದಲೇ ಯೋಚನೆ ಮಾಡಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ನಾವು ಸುಮ್ಮನೆ ಇದ್ದು ಆ ಕೆಲಸದಿಂದ ನಮಗೆ ಹಣವೂ ನಷ್ಟ, ಸಮಯವೂ ನಷ್ಟ ಆಗಿ ಅದರಿಂದ ತೊಂದರೆ ಆಗಿರುತ್ತದೆ. ಅದೆಲ್ಲ ಆದ ಮೇಲೆ ನಾವು ಅದರ ಬಗ್ಗೆ ಅಯ್ಯೋ ಈ ರೀತಿ ಮಾಡಬಾರದಾಗಿತ್ತು, ಆ ರೀತಿ ಮಾಡಬಾರದಾಗಿತ್ತು ಎಂದು ಯೋಚನೆ ಮಾಡಿದರೆ ಏನು ಪ್ರಯೋಜನ? ಅಂದರೆ ಊರಿಗೆ ಇರುವ ಎಲ್ಲವನ್ನೂ ಕೊಳ್ಳೆ ಹೊಡೆದ ಮೇಲೆ ಆಮೇಲೆ ಕೋಟೆ ಬಾಗಿಲು ಹಾಕಿದರೆ ಏನು ಪ್ರಯೋಜನ? ಮೊದಲೇ ಕೋಟೆ ಬಾಗಿಲು ಹಾಕಿದ್ದರೆ ಊರಿನಲ್ಲಿ ಇರುವ ಸಂಪತ್ತು ಉಳಿಯುವುದು. ಅದೇ ರೀತಿ ನಾವು ಸಹ ಯಾವುದೇ ಒಂದು ಕೆಲಸ ಮಾಡುವಾಗ ಮೊದಲೇ ಯೋಚನೆ ಮಾಡಬೇಕು. ಇಲ್ಲದೆ ಹೋದರೆ ಸಂಪತ್ತು ಎಲ್ಲ ಹೋದ ಮೇಲೆ ನಾವು ಯೋಚನೆ ಮಾಡಿದರೆ ಏನು ಪ್ರಯೋಜನ? ಆಮೇಲೆ ಕೋಟೆ ಬಾಗಿಲು ಹಾಕಿದಂತೆ ಆಗುವುದು. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ಅರ್ಥ ಬರುವುದು, ಊರು ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಹಾಕಿದರು ಎಂದು. ಎಲ್ಲರೂ ರಾಜರಾದರೆ ಪಲ್ಲಕ್ಕಿನ ಹೊರೆಯವರು ಯಾರು? ಅಂದರೆ ಎಲ್ಲರೂ ನಾನು ಮುಖ್ಯಮಂತ್ರಿ ಆಗಬೇಕು ಎಂದು ತಿಳಿಯಲು ಸಾಧ್ಯವೇ? ಎಲ್ಲರೂ ಮುಖ್ಯಮಂತ್ರಿ ಆದರೆ ಬೇರೆ ಸಚಿವರು ಯಾರು ಆಗಲು ಸಾಧ್ಯ?
ಸೇನಾಧಿಪತಿಗಳು ಯಾರು ಆಗುತ್ತಾರೆ ಹಾಗೂ ಸೈನಿಕರು ಯಾರು ಆಗುತ್ತಾರೆ? ಹಾಗೆಯೇ ಮನೆಯಲ್ಲಿ ಇರುವ ಎಲ್ಲರೂ ಅಣ್ಣ ತಮ್ಮಂದಿರು ಎಲ್ಲರೂ ನಾನು ಯಜಮಾನ ಆಗಬೇಕು, ನಾನು ಯಜಮಾನ ಆಗಬೇಕು ಅಂದರೆ ಸಾಧ್ಯವೇ? ಯಾರಾದರೂ ಒಬ್ಬರು ಮಾತ್ರ ಯಜಮಾನ ಆಗಲು ಸಾಧ್ಯ. ಅವರಿಂದನೇ ಇಡೀ ಕುಟುಂಬ, ಇಡೀ ರಾಜ್ಯ, ಇಡೀ ದೇಶ ನಡೆಯುವುದು. ಅದೇ ರೀತಿ ಈ ಒಂದು ಗಾದೆ ನಂಬಿಕೆ ಬರುತ್ತದೆ, ಎಲ್ಲರೂ ರಾಜರಾದರೆ ಪಲ್ಲಕ್ಕಿ ಹೊರೆಯವರು. ಅಂದರೆ ರಾಜರು ಅಂದರೆ ಮುಖ್ಯಮಂತ್ರಿ ಅಂತ ತಿಳಿದುಕೊಳ್ಳೋಣ. ಒಬ್ಬರು ತಾನ ಮುಖ್ಯಮಂತ್ರಿ ಆಗಲು ಸಾಧ್ಯ. ಆಗ ಎಲ್ಲರೂ ಮುಖ್ಯಮಂತ್ರಿ ಆದರೆ ಈ ಇತರ ಎಲ್ಲ ಕೆಲಸ ಕಾರ್ಯಗಳು ಯಾರು ನೋಡಿಕೊಳ್ಳಲು ಸಾಧ್ಯ? ಅದೇ ರೀತಿ ಕುಟುಂಬದಲ್ಲಿ ಎಲ್ಲರೂ ಯಜಮಾನರಾದರೆ ಇತರ ಎಲ್ಲ ಕೆಲಸಗಳನ್ನು, ಮನೆಯ ಕೆಲಸವನ್ನು ಯಾರು ನೋಡಿಕೊಳ್ಳುತ್ತಾರೆ? ಹಾಗೆಯೇ ಯಾರಾದರೂ ಒಬ್ಬರು ಮಾತ್ರ ಯಜಮಾನ ಆಗಲು ಸಾಧ್ಯ ಹಾಗೂ ರಾಜ್ಯಕ್ಕೆ ಒಬ್ಬರು ಮಾತ್ರ ಮುಖ್ಯಮಂತ್ರಿ ಆಗಲು ಸಾಧ್ಯ. ಎಲ್ಲರೂ ರಾಜರು ಆಗಲು ಸಾಧ್ಯವಿಲ್ಲ. ಆಗ ಎಲ್ಲರೂ ರಾಜರಾದರೆ ಪಲ್ಲಕ್ಕಿ ಅಂದರೆ ಇತರ ಕೆಲಸ ಕಾರ್ಯಗಳು ಯಾರು ಮಾಡುತ್ತಾರೆ? ಅಂತಹ ಸಮಯದಲ್ಲಿ ಈ ಒಂದು ಹಳೆಯ ಗಾದೆ ನೆನಪಿಗೆ ಬರುತ್ತಾರೆ, ಎಲ್ಲರೂ ರಾಜರಾದರೆ ಪಲ್ಲಕ್ಕಿ ಹೊರುವವರು ಯಾರು ಎಂದು. ಊರು ಉಪಕಾರ ಅರಿಯದು, ಹೆಣ ಸಿಂಗಾರ ಅರಿಯದು. ಅಂದರೆ ನಾವು ಎಷ್ಟೇ ಜನರಿಗೆ ಉಪಕಾರ ಮಾಡಿದರೂ ಅವರು ನಮ್ಮ ಉಪಕಾರವನ್ನು ಸ್ಮರಿಸುವುದೇ ಇಲ್ಲ. ನಮ್ಮಿಂದ ಉಪಕಾರವನ್ನು ಪಡೆಯುತ್ತಾರೆ, ನಂತರ ಮರೆತು ಹೋಗುತ್ತಾರೆ. ನಾವು ಸಹ ಉಪಕಾರವನ್ನು ಮಾಡುತ್ತಲೇ ಇರುತ್ತೇವೆ. ನಂತರ ನಾವು ತಿಳಿದುಕೊಳ್ಳುತ್ತೇವೆ, ಇವರಿಗೆ ಉಪಕಾರ ಮಾಡಿದ್ದು ತುಂಬ ವ್ಯರ್ಥವಾಯಿತು ಎಂದು. ಅದೇ ರೀತಿ ಹೆಣಕ್ಕೆ ಎಷ್ಟು ಸಿಂಗಾರ ಮಾಡಿದರೂ ಏನು ಪ್ರಯೋಜನ? ಅದು ಕೆಲವೇ ನಿಮಿಷಗಳಲ್ಲಿ ಆ ಇಡೀ ಸಿಂಗಾರವನ್ನು ತೆಗೆದು ಹಾಕುತ್ತಾರೆ. ಅದೇ ರೀತಿ ಊರಿಗೆ ನಾವು ಎಷ್ಟೇ ಉಪಕಾರ ಮಾಡಿದರೂ ನೆನೆಸುವುದಿಲ್ಲ ಅವರು. ಅವರು ಇನ್ನೂ ನಮಗೆ ಅಪಕಾರವನ್ನೇ ಮಾಡಲು ಬಯಸುತ್ತಾರೆ. ಅದೇ ರೀತಿ ಈ ಹೆಣಕ್ಕೆ ನಾವು ಎಷ್ಟು ಹೂವು ಹಾಕಿ ಸಿಂಗಾರ ಮಾಡಿದರೂ ಅದು ಕೆಲವೇ ನಿಮಿಷದಲ್ಲಿ ಅದನ್ನು ತೆಗೆದು ಬಿಡುತ್ತಾರೆ. ಆ ಸಮಯದಲ್ಲಿ ಈ ಒಂದು ಗಾದೆ ಸಹ ನಮಗೆ ನೆನಪಿಗೆ ಬರುತ್ತದೆ, ಊರಿಗೆ ಉಪಕಾರವನ್ನು ಅರಿಯುವುದಿಲ್ಲ ಅವರು ಹಾಗೂ ಹೆಣಕ್ಕೆ ಸಿಂಗಾರವು ಅರಿಯುವುದಿಲ್ಲವೆಂದು. ಏಳು ಬಾರದವಳು ನೆಲ ಡೊಂಕೊಂಡು. ಹೌದು, ನಾವು ಯಾವುದೇ ಕೆಲಸವನ್ನು ಮಾಡಲು ಆಗುವುದಿಲ್ಲದಾದರೆ ಈ ಕೆಲಸವೇ ಸರಿಯಿಲ್ಲ ಎಂದು ಹೇಳುತ್ತೇವೆ. ನಾವು ಮಕ್ಕಳಿಗೆ ಓದಲು ಹೇಳಿದರೆ ಅವ್ರಿಗೂ ಓದಲು ಮನಸ್ಸು ಇಲ್ಲದೆ ಹೋದರೆ ಈ ಪುಸ್ತಕವೇ ಸರಿಯಿಲ್ಲ, ಈ ಒಂದು ಪಾಠವೇ ಸರಿಯಿಲ್ಲ ಎಂದು ಹೇಳುತ್ತಾರೆ. ಅವರಿಗೆ ಸ್ಕೂಲಿಗೆ ಹೋಗಲು ಇಷ್ಟವಿಲ್ಲದಿದ್ದರೆ ಆ ಸ್ಕೂಲೇ ಸರಿಯಿಲ್ಲ, ಆ ಟೀಚರೇ ಸರಿಯಿಲ್ಲ, ಆ ಟೀಚರ್ ಸರಿಯಾಗಿ ಪಾಠನೇ ಮಾಡುವುದಿಲ್ಲ ಎಂದು ಹೇಳುತ್ತಾರೆ. ಅದೇ ರೀತಿ ನಾವು ಯಾವುದೇ ಒಂದು ಕೆಲಸ ಮಾಡಲು ಆಗದೆ ಹೋದಾಗ ಆ ಕೆಲಸವೇ ಸರಿಯಿಲ್ಲವೆಂದು ನಾವು ಹೇಳುತ್ತೇವೆ. ಹಾಗೆ ಹೇಳಿದಾಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ. ಕುಣಿಯಬಾರದವಳು ಅಂದರೆ ನಾವು ಕುಣಿಯಲು ಅಂದರೆ ನೃತ್ಯ, ಡ್ಯಾನ್ಸ್ ಮಾಡಲು ಬಂದವರು ಎಲ್ಲಿ ಬೇಕಾದರೂ ಅದನ್ನು ಮಾಡಬಹುದು. ಅದನ್ನು ಬಿಟ್ಟು ಈ ನೆಲನೇ ಸರಿಯಿಲ್ಲ, ಈ ನೆಲದ ಮೇಲೆ ನನಗೆ ನೃತ್ಯ ಮಾಡಲು ಡ್ಯಾನ್ಸ್ ಮಾಡಲು ಬರುವುದಿಲ್ಲ, ನಾನು ಬೇರೆ ಒಂದು ಕಡೆ ಬೇಕಾದರೆ ಮಾಡುತ್ತೇನೆ ಎಂದು ಹೇಳಿದ ಹಾಗೆ ಈ ಒಂದು ಗಾದೆ, ಕುಣಿಯಲು ಬಾರದವಳು ನೆಲ ಡೊಂಕೊಂದ್ಲು ಎಂದು. ನಮ್ಮ ಕೈಲಿ ಆಗದೇ ಇದ್ದಾಗ ಆ ಸಮಯ ಆ ಒಂದು ನೆಲನೇ ಸರಿಯಿಲ್ಲ ಎಂದು ಹೇಳಿದ ಹಾಗೆ ಆಗುತ್ತೆ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು. ಹೌದು, ಅಡಿಕೆ ಒಂದು ಸಣ್ಣ ವಸ್ತು, ಆನೆ ಒಂದು ದೊಡ್ಡ ವಸ್ತು. ಅಂದರೆ ನಾವು ಎಲ್ಲೋ ಹೋದಾಗ ಒಂದು ಸಣ್ಣ ಏನೋ ನಮಗೆ ಅವಮಾನವಾಗುತ್ತೆ. ಆಗ ಅವಮಾನ ಅವಮಾನವೇ, ಅದು ಎಷ್ಟೇ ದೊಡ್ಡದಿರಲಿ ಎಷ್ಟೇ ಸಣ್ಣದಿರಲಿ, ಅದು ಅವಮಾನ ಆದಾಗೆ ಅದನ್ನು ನಾವು ಸಹಿಸಿಕೊಳ್ಳಲು ಆಗುವುದಿಲ್ಲ. ಅದೇ ರೀತಿ ನಮಗೆ ಒಂದು ದೊಡ್ಡ ಅವಮಾನ ಆದಾಗಲೂ ಅದನ್ನು ನಾವು ಸಹಿಸಿಕೊಳ್ಳಲು ಆಗುವುದಿಲ್ಲ. ಅಡಿಕೆಗೆ ಹೋದ ಮಾನ ಅಂದರೆ ಒಂದು ಸಣ್ಣ ವಿಷಯಕ್ಕೆ ಹೋದ ಮಾನ ನಾವು ನಂತರ ಅದನ್ನು ವಾಪಸ್ಸು ಪಡೆಯಲು, ಈ ಅವಮಾನವನ್ನು ನಾವು ತಡೆಗಟ್ಟಲು ನಾವು ಒಂದು ದೊಡ್ಡ ಯಾವುದೇ ಒಂದು ಕಾರ್ಯ ಮಾಡಿದರೂ ಮತ್ತೆ ಬರುವುದಿಲ್ಲ. ಅಂದರೆ ಆನೆ ಅಂದರೆ ಒಂದು ದೊಡ್ಡ ವಸ್ತು, ಅಡಿಕೆ ಅಂದರೆ ಸಣ್ಣ ವಸ್ತು. ಒಂದು ಸಣ್ಣದಾಗಿ ಆಗಿರುವ ಅವಮಾನವನ್ನು ನಾವು ಮತ್ತೆ ಒಂದು ದೊಡ್ಡದಾಗಿ ಏನೇ ಒಳ್ಳೆಯದು ಮಾಡಿದರೂ ಮತ್ತೆ ಆ ಒಂದು ಮಾನ ಮರ್ಯಾದೆ ಬರುವುದಿಲ್ಲ. ಆ ಒಂದು ಸಮಯದಲ್ಲಿ ಈ ಒಂದು ಗಾದೆ ನಮಗೆ ನೆನಪಿಗೆ ಬರುತ್ತದೆ. ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬರದು. ಹೆತ್ತವರಿಗೆ ಹೆಗ್ಗಣ ಮುದ್ದು. ಹೌದು, ಅವರವರ ಮಕ್ಕಳು ಅವರಿಗೆ ಪ್ರೀತಿನೇ ಅಲ್ಲವೇ? ಆ ಕಪ್ಪಗಿರಲಿ, ಬೆಳ್ಳಗಿರಲಿ, ಕುಳ್ಳಿಗಿರಲಿ, ದಪ್ಪಗಿರಲಿ, ಅವರ ಮಕ್ಕಳು ಅವರಿಗೆ ಪ್ರೀತಿಯೇ. ಅದೇ ರೀತಿ ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂದರೆ ಹೆಗ್ಗಣ ಒಂದು ಅಷ್ಟು ಸುಂದರವಲ್ಲದ ಒಂದು ಪ್ರಾಣಿ, ಒಂದು ಸಣ್ಣ ಪ್ರಾಣಿ ಇದ್ದರೂ ಅದರ ತಾಯಿ ಅದಕ್ಕೆ ಪ್ರೀತಿ ಮಾಡುತ್ತಾಳೆ. ಅದೇ ರೀತಿ ತಮ್ಮ ತಮ್ಮ ಮಕ್ಕಳು ಅವರಿಗೆ ಪ್ರೀತಿಯೇ. ಅವರು ಹೇಗೇ ಇರಲಿ, ಅವರು ವಿದ್ಯಾವಂತರಿರಲಿ, ಕಡು ಬಡವರಿರಲಿ, ಅವರು ಯಾವುದೇ ರೀತಿ ಇರಲಿ, ತಾಯಿಗೆ ತಮ್ಮ ಮಕ್ಕಳು ಎಂದರೆ ಪ್ರೀತಿಯೇ. ಯಾವುದೇ ರೀತಿಯಲ್ಲಿ ಬೇರೆಯವರು ಅವರಿಗೆ ಸುಂದರವಾಗಿ ಕಾಣದೇ ಇದ್ದರೂ ತಮ್ಮ ಮಕ್ಕಳು ತಾಯಿಗೆ ಸುಂದರವಾಗಿ ಕಾಣುತ್ತಾರೆ. ಆ ಒಂದು ಸಮಯದಲ್ಲಿ ಹೆತ್ತವರಿಗೆ ಹೆಗ್ಗಣ ಮುದ್ದು ಎಂದು ನಾವು ಜ್ಞಾಪಕಕ್ಕೆ ಬರುತ್ತದೆ. ಅದರಲ್ಲಿ ಕೊಯ್ದು ಮೂಗು ಶಾಂತವಾದಾಗ ಬರುತ್ತದೆ. ಅಂದರೆ ಕೋಪ ಬಂದಾಗ ನಾವು ಎಲ್ಲರಿಗೂ ಬಾಯಿಗೆ ಬಂದ ಹಾಗೆ ಬೈದು ನಂತರ ನಾವು ಇಲ್ಲ ನಾನು ಮಾಡಿದ್ದು ತಪ್ಪಾಯಿತು ಎಂದು ತಿಳಿದರೂ ಆ ಆಡಿದ ಮಾತು ನಮಗೆ ವಾಪಸ್ಸು ಬರಲು ಸಾಧ್ಯವೇ? ಅದೇ ರೀತಿ ನಾವು ಕೋಪ ಬಂದಾಗಲೂ ಅದನ್ನು ನಾವು ಆದಷ್ಟು ಕಂಟ್ರೋಲ್ ಮಾಡಿ ಇಟ್ಟುಕೊಳ್ಳಬೇಕು. ಕೋಪ ಬಂದು ಎಂದು ತಿಳಿದು ಬಾಯಿ ಬಂದ ಹಾಗೆ ಮಾತಾಡಿದರೆ ನಂತರ ಅವರ ಮನಸ್ಸು ನೋಯಿದ ಮೇಲೆ ನಾವು ನಂತರ ಒಂದು ಕೆಲವು ನಿಮಿಷಗಳು, ಕೆಲವು ಗಂಟೆಗಳು ಆದ ಮೇಲೆ ನಾವು ಮಾಡಿದ್ದು ತಪ್ಪಾಯಿತು ಎಂದು ಹೇಳಿದರೂ ಒಂದು ಸಾರಿ ನಾವು ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಅದೇ ರೀತಿ ನಾವು ಕೋಪ ಬಂದಾಗ ಕುಯ್ದ ಮಗು, ಅಂದರೆ ನಾವು ಕೋಪ ಬಂದಾಗ ನೆಗಡಿ ಆಯಿತು ಎಂದು ಮೂಗನ್ನೇ ಕುಯ್ದುಕೊಂಡರೆ ನಂತರ ನೆಗಡಿ ಹೋದ ಮೇಲೆ ಮೂಗು ಬಾ ಎಂದರೆ ಬರಲು ಸಾಧ್ಯವೇ? ಹಾಗೆಯೇ ಈ ಕೋಪವನ್ನು ನಾವು ತಡೆದುಕೊಳ್ಳಬೇಕು, ನಾವು ಶಾಂತವಾಗಿ ಇರಬೇಕು. ಕೋಪ ಬಂದಾಗ ಬಾಯಿಗೆ ಬಂದಾಗೆ ಮಾತಾಡದೆ ಆದಷ್ಟು ನಾವು ಹಿಡಿತದಲ್ಲಿ ಇದ್ದರೆ ಒಳ್ಳೆಯದು. ನಂತರ ಆ ಒಂದು ಸಮಯ ನಾವು ಕಳೆದು ಹೋದ ಮೇಲೆ ಯೋಚನೆ ಮಾಡಿದರೆ ಪ್ರಯೋಜನವಿಲ್ಲ. ಅದೇ ರೀತಿ ಕೋಪ ಬಂದಾಗ ಮೂಗನ್ನು ಕೊಯ್ದುಕೊಂಡು ಶಾಂತವಾದ ಮೇಲೆ ಮೂಗು ಬರಲು ಸಾಧ್ಯವೇ? ಈ ಒಂದು ಗಾದೆಯ ಅರ್ಥ. ದೂರದ ಬೆಟ್ಟ ನುಣ್ಣಗೆ. ಹೌದು, ಬೆಟ್ಟ ಯಾವುದೇ ಬೆಟ್ಟ ನಾವು ದೂರದಿಂದ ನೋಡಿದರೆ ಸುಂದರವಾಗಿ ಕಾಣುತ್ತೆ. ಗಿಡ ಮರಗಳು ಹಸಿರು ತುಂಬ ಸುಂದರವಾಗಿ ಕಾಣುತ್ತೆ. ಆದರೆ ನಾವು ಬೆಟ್ಟದ ಹತ್ತಿರ ಹತ್ತುತ್ತಾ ಹೋದಾಗ ಗೊತ್ತಾಗುತ್ತೆ ನಮಗೆ ಅಲ್ಲಿ ಕಲ್ಲು ಮುಳ್ಳು ಕಲ್ಲು ಹಾಗೂ ಎಷ್ಟು ಭೀಕರವಾಗಿರುತ್ತದೆ ಆ ಬೆಟ್ಟ ಹತ್ತಲು ಎಂಬುದು ನಮಗೆ ಗೊತ್ತಾಗುತ್ತೆ. ಅಂದರೆ ನಾವು ಯಾರಿಗೇ ಆಗಲಿ, ನೆಂಟರಾಗಲಿ ಸ್ನೇಹಿತರಾಗಲಿ, ನೋಡಲು ತುಂಬ ಚೆನ್ನಾಗಿ ಕಾಣುತ್ತಾರೆ, ತುಂಬ ವಿನಯವಾಗಿ ಚೆನ್ನಾಗಿ ಮಾತಾಡುತ್ತಾರೆ. ನಂತರ ನಂತರ ನಮಗೆ ಗೊತ್ತಾಗುತ್ತೆ ಅವರು ಒಳ್ಳೆಯವರಲ್ಲ ಹಾಗೂ ಅವರು ಮನಸ್ಸಿನಲ್ಲಿ ಒಳ್ಳೆಯ ಭಾವನೆ ಇಲ್ಲ ಎಂದು. ಅದೇ ರೀತಿ ನಮಗೆ ಸ್ನೇಹಿತರು ದೂರದಿಂದ ಚೆನ್ನಾಗಿ ಕಾಣಬಹುದು, ಆದರೆ ಹತ್ತಿರ ಹೋದಾಗ ಅವರೊಂದಿಗೆ ಬೆರೆತಾಗ ಅವರ ಮಾತುಗಳು ಎಲ್ಲ ನಾವು ಕೇಳಿದಾಗ, ಓ ಇವರು ಸರಿಯಿಲ್ಲ, ಇವರು ಸ್ನೇಹ ಮಾಡಲು ನಮಗೆ ಒಳ್ಳೆಯವರಲ್ಲ ಎಂಬ ಭಾವನೆ ನಂತರ ಬರುತ್ತದೆ. ಅದೇ ರೀತಿ ಯಾವುದೇ ಒಂದು ವಿಷಯ ದೂರದಿಂದ ಚೆನ್ನಾಗಿ ಕಾಣುವುದು, ನಮಗೆ ಅದು ಪೂರ್ತಿ ವಿಷಯ ಗೊತ್ತಾದಾಗ ಅದು ಚೆನ್ನಾಗಿ ಕಾಣುವುದಿಲ್ಲ. ಯಾವ ರೀತಿ ದೂರದ ಬೆಟ್ಟ ನುಣ್ಣಗೆ ಸುಂದರವಾಗಿ ಕಾಣುತ್ತೆ, ಆದರೆ ಹತ್ತಿರ ಹೋದಾಗ ಮಾತ್ರ ನಮಗೆ ಕಲ್ಲು ಮುಳ್ಳು ಇರುವುದು ಗೊತ್ತಾಗುತ್ತೆ. ಅದೇ ಈ ಗಾದೆಯ ಅರ್ಥ. ಪಾಲಿಗೆ ಬಂದಿದ್ದೇ ಪಂಚಾಮೃತ. ಹೌದು, ನಮಗೆ ದೇವರು ಏನು ಕೊಟ್ಟಿರ್ತಾನೆ ಅದರಲ್ಲಿ ನಾವು ಸಂತೋಷ ಪಡಬೇಕು. ಅದನ್ನು ಬಿಟ್ಟು ನಾವು ಯಾರನ್ನೋ ನೋಡಿ ಅವರು ಹೀಗಿದ್ದಾರೆ ಹಾಗಿದ್ದಾರೆ ಎಂದು ತಿಳಿದು ನಾವು ದುಃಖ ಪಡುವುದರಿಂದ ನಮ್ಮ ಆರೋಗ್ಯವೂ ಕೆಡುತ್ತೆ, ನಮ್ಮ ಮನಸ್ಸು ಕೆಡುತ್ತೆ. ಅಂದರೆ ದೇವರು ನಮಗೆ ಎಷ್ಟು ಕೊಡಬೇಕೋ ಅಷ್ಟೇ ಕೊಡಲು ಸಾಧ್ಯ, ಅದಕ್ಕಿಂತ ಹೆಚ್ಚು ನಾವು ಊಹಿಸಲು ಸಾಧ್ಯವಿಲ್ಲ. ದೇವರು ಸಹ ನಮ್ಮ ಒಂದು ಧರ್ಮ ಕರ್ಮ ಎಲ್ಲವನ್ನು ನೆನೆದು ಆ ಒಂದು ತಕ್ಕಂತೆ ನಮಗೆ ಸುಖ ಮತ್ತು ದುಃಖ ಎಲ್ಲವನ್ನು ಕೊಡುತ್ತಾನೆ. ಅದನ್ನು ನಾವು ಪಾಲಿಗೆ ಅಂದರೆ ನಮಗೆ ಬಂದಷ್ಟೇ ಪಂಚಾಮೃತ, ಅಂದರೆ ನಮ್ಮ ಪಾಲಿಗೆ ಬಂದಷ್ಟೇ ನಮಗೆ ಸಂತೋಷ ಪಡೆಯಬೇಕು. ದೇವರು ನಮಗೆ ಕೊಟ್ಟಷ್ಟೇ ಕೊಡುವುದು. ಅದಕ್ಕಿಂತ ಹೆಚ್ಚಾಗಿ ನಾವು ಬಯಸಲು ಸಾಧ್ಯವೇ ಇಲ್ಲ. ಆಗ ಈ ಒಂದು ಗಾದೆ ನೆನಪಿಗೆ ಬರುತ್ತದೆ, ಪಾಲಿಗೆ ಬಂದದ್ದು ಪಂಚಾಮೃತ. ಪಂಚಾಮೃತವನ್ನು ಯಾವ ರೀತಿ ನಾವು ತೆಗೆದುಕೊಳ್ಳುತ್ತೇವೆಯೋ ಅದೇ ರೀತಿ ಆ ದೇವರ ಹೆಸರಿನಲ್ಲಿ ಕಷ್ಟ ಸುಖ ಎಲ್ಲವನ್ನು ನಾವು ಅನುಭವಿಸಲೇಬೇಕು. ಅಂತಹ ಒಂದು ಸಮಯದಲ್ಲಿ ಪಾಲಿಗೆ ಬಂದಿದ್ದೇ ಪಂಚಾಮೃತ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಗಾದೆಗಳಿವೆ, ಎಷ್ಟೊಂದು ಅರ್ಥವಿದೆ. ಒಂದು ಗಾದೆಯಲ್ಲಿ ನಾವು ಸುಮಾರು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಅದೇ ರೀತಿ ನಾವು ಜೀವನದಲ್ಲಿ ಅಳವಡಿಸಿಕೊಂಡರೆ ಹೆಚ್ಚಾಗಿ ನಮಗೆ ದುಃಖವೂ ಆಗುವುದಿಲ್ಲ. ಇರುವುದರಲ್ಲೇ ಸಂತೋಷ ಪಡುವುದು ಹಾಗೂ ಆ ಶಿವನ ಸ್ಮರಣೆಯನ್ನು ಮಾಡುವುದೇ ನಮ್ಮ ಒಂದು ಆರೋಗ್ಯಕ್ಕೆ ಹಾಗೂ ನಮ್ಮ ಮನಸ್ಸಿಗೆ ಒಳ್ಳೆಯದು. ಇಂತಹ ಅನೇಕ ಒಳ್ಳೆಯ ಗಾದೆಗಳು ನಿಮಗೆ ಅದರ ಅರ್ಥದೊಂದಿಗೆ ತಿಳಿಸುತ್ತಲೇ ಇರುತ್ತೇನೆ. ಹಾಗೂ ಮುಂದೆಯೂ ಸಹ ಇಂತಹ ಗಾದೆಗಳನ್ನು ನಾನು ನಿಮಗೆ ತಿಳಿಸಲು ಇಚ್ಛಿಸುತ್ತೇನೆ. ನನ್ನ ಈ ಚಾನಲ್ sathyapriya KGL 61 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹ ಈಗಾಗಲೇ ನೀಡುತ್ತಿರುವ ನಿಮಗೆಲ್ಲರಿಗೂ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಕೆಳಗೆ ಕಾಣುವ ಒಂದು ಬೆಲ್ ಬಟನನ್ನು ಒತ್ತಿ ಆಲ್ ನೋಟಿಫಿಕೇಷನ್ ಸಹ ಒತ್ತಿದರೆ ನನ್ನ ಎಲ್ಲ ಒಂದು ವಿಡಿಯೋಗಳು ತಮಗೆ ಬರುತ್ತದೆ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು.